ಮತ್ತ ಇಲ್ಲೇ ಹಣಗಳು ಅದಾರ, ಮತ್ತೆ ಇನ್ನೊಂದು ದಿವ್ಸ ರೂಮ್ ಅದ ಎಲ್ಲ ಇಲ್ಲೇ ಕೇಳ್ಕೊಂಡ್ ಜರ.
ನೀರ್ ತಳಗ ಎದ್ ಕೂತ್ ಗಾಡಿ ಮೇಲೆ ಕೂತ್ ಮಾಡ್ಬಾರ್ದು.
ಯಾರಪ್ಪಾ?
ಅಣ್ಣ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಾವಣ್ಣ ಭಾಳ ದೂರ ಬಂದ್ರಿ ಈಗ ಇವತ್ತು ಒಂದು
ಅಣ್ಣ, ನಾವ್ ಬಾಳ ದೂರಿಂದ ಬಂದ್ರಿ, ಬಾಳ ಕಾಡ್ಲಿ ಐತ್ರಿ, ದೂರ ಹೋಗಾರ್ದ್ರಿ. ಜರ ರಿಲೇಷನ್ದಾಗ ಇಲ್ಲೇ ಇಲ್ರಿ, ನಮಗ್ ಮನಿ ಅದಾವ ನೋಡ್ರಿ. ಜರ ಇನ್ನೊಂದ್
ಒಂದ್ ಇವತ್ತು ಇವತ್ತಿನ
ತಮ್
ಒಂದ್ ರಾತ್ರಿ ಹತ್ತರಿ.
ಒಂದ ಪುರ್ತಕ ಒಂದು ರಾತ್ರಿ ವಸ್ತಿ ಇರ್ಲಾಕ್ರಿ, ವಸ್ತಿ ಇರ್ಲಾಕ ಒಂದು ರೂಮ್ ವ್ಯವಸ್ಥೆ ಮಾಡಿಕೊಡ್ರಿ ಹೆಂಗ್ರ ಮಾಡಿ.
ಸಾವ್ಕಾಸ್ ಸಾವ್ಕಾಸ್ ಹೇಳ್ರಿ, ಒಬ್ಬೊಬ್ರ ಒಬ್ಬೊಬ್ರ ಸಾವ್ಕಾಸ್ ಹೇಳ್ರಿ. ಅಪ್ಪಿ ನಿಮ್ಗೆ ಹೇಳ್ಬೇಕಂದ್ರ ನಮ್ಮ ಊರಾಗ ಒಂದ ಕೂಲೆ ಇಲ್ಲ, ಒಂದ್ ರೂಮ್ ಇಲ್ಲ.
ಮತ್ತ ಇದು ಊರ
ಐತ್ ಒಬ್ರ ಕಟ್ಟತಾರ ಮನಿ, ಅರ್ಧ ಕಣ್ಣಿತ್ತ ಸ್ಟಾಪ್ ಐತಿ.
ಏ ಮತ್ತ ಅದನ್ನು ನೋಡಿ ಅರೆಸ್ಟ್ ಮಾಡ್ಕೊಂಡು ಇರು ನೋಡ್ರಿ, ಇಲ್ಲಕ ಭಾಳ ದೂರ ಹೋಗ್ಬೇಕಾಯ್ತು, ಕತ್ತಿ ಬೇರೆ ಭಾಳ ಆಗೈತೆ.
ಅಲ್ಲಿ ಮನಿ ಅದ ಅದಾವನಿಲ್ರಿ ಮತ್ತ.
ಮನಿ ಸುತ್ತಮುತ್ತಕ್ ಒಂದ್ ಮನಿ ಇಲ್ಲ, ಒಂದ್ ದೂರ ಪೈಸ್ ಗುಡ್ಡದಾಗ ಒಂದ್ ಗುಡಿ ಐತಿ. ದೆವ್ವ ಚಿಂಪಾಂಜಿ ಬಂದ್ರ ನಮಗ್ ಗೊತ್ತಿಲ್ಲ.
ಮತ್ತ ಅಣ್ಣ ಬಾಡಿಗೆ ಪಿಡಿಗೆ ಎಡ್ತೋತ್ರಿ ಒಟ್ಟು ಇವತ್ತು ಒಂದು ನೈಟ್ ನಮಗೆ ಏನ್ರ ವ್ಯವಸ್ಥೆ ಮಾಡಿಕೊಡ್ರಿ, ರೂಮ್ ವ್ಯವಸ್ಥೆ ರೀ.
ನಿಮ್ಗೆ ಹೇಳೇನ್ರಿ, ನಮ್ಗ ಇಪ್ಪತ್ನಾಲ್ಕು ತಾಸು ಕೊಡ್ತು ನಾವು.
ಹಾಂ ರೀ
ಅವ್ರಿಗೆ ಮಾಲಕ್ರಿ ಇಲ್ಲ ಈಗ ಒಂದ್ ವಾರ ಮನ್ಯಾಗ.
ಹಾಂ ರೀ ಹಾಂ ರೀ ಹಾಂ ರೀ.
ನನ್ಗ ಜವಾಬ್ದಾರಿ ಒಪ್ಸ್ಯಾರ ಅವ್ರ, ರೂಮ್ ನೋಡ್ಕೊಳಕ್ ಮನಿ ನೋಡಕ್
ಬಾಡಿಗೆದ ಏಟ ಅನ್ರಿ ಮತ್ತೆ ಹೇಳ್ಬೇಕ್ರಿ ನಮ್ಗೆ.
ಆಯ್ತಾ. ಅವ್ರಿಗೆ ಗೊತ್ತಿಲ್ಲ, ನಾ ನಿಮಗ್ ಬೇಕಾದ್ರ ಒಂದ್ ದಿವ್ಸ ಲೈಟ್ ಇರ್ಲಾಕ ಕೊಡ್ತೇನೆ. ಹೊಟ್ಟಿ ಪೂರ್ತಕ ನನಗಡೆ ಚಾ ಪಾನಿ ಕೊಟ್ರಿ ಅಂದ್ರ ನಿಮ್ಗೆ ಏನ್ರ ನಾನು ಅನುಕೂಲ ಮಾಡ್ತನು.
ಚಾಪನಿ ಅಂದ್ರ ಅಣ್ಣ ಎಟ್ ಕೊಡ್ಬೇಕ್ರಿ?
ಏನ್ ಒಂದ್ ಎರಡ್ ಸಾವಿರ ಕೊಡ್ಲಾ, ಮತ್ತೇನ್ ಆಗೋದೈತಿ
ಎರಡು ಸಾವಿರ ಕೇಳತ್ತನ್ರಿ ಹೆಂಗೇನು
ಏ ಎರಡ್ ಸಾವಿರ ಬೇಡ, ಒಂದ್ ಇಲ್ಲಿ ಬಾ ಹೇಳ್ತಾನ, ಒಂದ್ ಸಾವಿರ ಮುಗಿಸ್ಬಿಡು.
ಅಣ್ಣ? ಐದ್ನೂರು ಕೊಟ್ರೆ ನಡೀತೇನ್ರಿ, ಏನ್ರಿ ಮಾಡ್ರಿ
ಅಣ್ಣ. ಐದ್ನೂರ್ ನಿಮ್ಗ ಒಂದ್ ತಾಸ್ ಮಾಡ್ಕೊಳಕ್ ಕೊಡಲ್ರಿ ಈಗ ಯಾರ. ಇನ್ನು ಒಂದ್ ಐದ್ನೂರಕ್ ಒಂದ್ ದಿವ್ಸ ಅಕ್ಕಂಡ ಬಾಡಿಗೆ ಕೇಳ್ತೀರಿ ಏನ್ರಿ? ಏನ್
ಅಣ್ಣ. ಮತ್ತೆ ಅಲ್ಲಿ
ಒಂದ್ ದಿವ್ಸ
ಮನುಷ್ಯದಾರ ಏನ್ರಿ
ಮಾಲಕ
ಹಾಕಂದಲ್ರಿ, ಒಟ್ಟ ನಮಗ್ ಎಂಟ ತಾಸ್ ಕೊಡ್ರಿ ನೀವು, ಎಂಟ ತಾಸ್.
ನಿಮ್ಗೆ ಎಂಟ್ ತಾಸ್ ಕೊಡ್ತೇನ್ರಿ, ಅದ ರೊಕ್ಕನ್ ತಿಂದ್ರಿ ನೀವು ಕುಚ್ಚು ಕುಚ್ಚು ಯಾವಾರ ಹೊಲಸ ಯಾವಾರ ಮಾಡತ್ತಾರ ಇಲ್ರಿ ನಿಮ್ಗ.
ಹ್ಮ್ ಹ್ಮ್ ಕುಚ್ಚು ಕುಚ್ಚು ಕಚ್ಚು ಕುಚ್ಚು ಬ್ಯಾಡ್ರಿ. ಈಗ ನಾವು ಒಟ್ಟ ಇದನ್ನ ಐದ್ನೂರ್ ರೂಪಾಯಿ ಮುಂದ್ ಆಗೋದ್ರಿ ನಮಗ.
ನೀವು ಐದ್ನೂರು ಅದ್ ಯಾವಾರ ನಾ ಏನ್ ಹೇಳ್ತೇನ್ರಿ, ಯಾವಾರ ಬಿಡ್ರಿ ರೊಕ್ಕಿಂದ.
ಹಾಕ್ ಬಿಡ್ರಿ ಅಣ್ಣ.
ನೀವು ಕುಡ್ಲಿಕ್ಕರ ಬಿಟ್ರಿ ಮಾಡ್ರಣ್ಣ.
ಅಣ್ಣ
ಏನ್ ಐದ್ನೂರ ಅನ್ನತ್ತಾರಿಲ್ಲ, ಒಂದ್ ಹನ್ನೆರಡ್ ನೂರ್ ರೂಪಾಯಿ ಕೊಡೋರಿ.
ಹಾಂ
ಮೈಲಿ ನಮಗ್ರ ಏನ್ ಪೋಡ್ಸೈತಿ?
ಮತ್ತ ಮ್ಯಾಗಿನ ಎರಡ್ ನೂರ್ ಎಕರೆ ಒಟ್ಟ.
ಅಣ್ಣ ಇರ್ಲಿ ಬಿಡ್ರಿ, ಒಂದ್ ಸಾವಿರ ಕೊಟ್ಟು ಬಿಡ್ತೀರಿ, ಮುಗಿಸಿ ಬಿಡ್ರಿ. ನಮ್ಮ ಮನಿ ಪಿನಿ ತೋರಿಸ್ರಿ. ಒಟ್ಟು ಇವತ್ತಿನ ಒಂದು ರಾತ್ರಿ ಪುಸ್ತಕ ವ್ಯವಸ್ಥೆ ಮಾಡಿಕೊಡ್ರಿ ನಮ್ಗೆ ಒಟ್ಟ ಹೆಂಗ್ರ ಮಾಡಿ.
ಏ ಒಂದ್ ಸಾವಿರ ಆಗಿ ಬರಲ್ರಿ.
ಇಲ್ಲ ಭಾಳ ದೂರ ಹೋಗೋರು ಮತ್ತೆ ನೆಸಿಗೆ ಕರೆಕ್ಟ್ ಐದು ಗಂಟೆಗೆ ಜಾಗ ಮಾಡ್ತಾರೆ ನಾವು.
ಅಣ್ಣ ಕುತ್ತಲ್ಲೇ ಒಂದ್ ಸಾವಿರ ರೂಪಾಯಿ ಪಗಾರ.
ಏನ್ ಬಾಳ ಮಾತಾಡ್ಬೇಡ್ರಿ, ಮುಗ್ಸ್ರಿ ಮುಗ್ಸ್ರಿ ಹೋಗೋಣ.
ಅಣ್ಣ ನೋಡ್ರಿ ಮನಿ ಪಿನಿ ತೋರ್ಸಕ್ ನಡ್ರಿ ಒಟ್ಟ.
ಲೌಕರ್. ಹಾ ಹೊಡ್ರಿ, ನಡ್ರಿ ನಡ್ರಿ ಹೋಗೋಣ ನಡ್ರಿ. ಇದು ಯಾರ ಗಾಡಿ ನಿಮ್ದನ್ರಿ?
ಹಾಂ ರೀ ಅಣ್ಣ, ಗಾಡಿ ಅಣ್ಣ ಇಲ್ಲೇ ಇರ್ಲಿ.
ಹೆಂಗ್ ತುಡು ಮಾಡಿದಾರ ಐತಿ ಕಾಣತ್ತದ್ರಿ ನಿಮ್ಗೆ?
ಅಲ್ಲ ನೀವು ಮೊದಲ ಮನಿ ಪಿನಿ ಅಣ್ಣ ಇಲ್ಲ ಅಣ್ಣ, ಭಾಳ ದೂರ ಐತಣ್ಣ ಹೆಂಗ್ರಿ ಮನಿ?
ಬರ್ರಿ ಅಣ್ಣ ಬರ್ರಿ, ನಾ ತೋರಿಸ್ತೀನಿ ನಿಮಗ್. ಏ ಐತ್ ಬರ್ರಿ, ಇಲ್ಲೇ ಸನಿ ಐತ್ ಬರ್ರಿ.
ಐತ್ ಬರ್ರಿ ಅಂದ್ರೆ ಎಲ್ಲಿ ಐತಿ ಅದ್ರ
ನೋಡ್ರಿ ಅಣ್ಣ, ನೋಡ್ರಿ ಕತ್ ನೋಡ್ರಿ ಹೆಂಗಾಗೈತಿ, ಆಜು ಬಾಜು ಒಂದು ಮನಿ ಕಾಣೋದು ಮತ್ತೆ ಎಲ್ಲಿ ಹೋಗ್ತಾರೆ
ಏ ಮೊನ್ನೆ ನಿಮಗ್ ಮೊದ್ಲ ಆಗಾವ ಏನ್ರ ಗುಡ್ಗಾಡ್ದಾಗ ಐತ್ರಿ ಮನಿ ಮೊದ್ಲ ಐತಿ.
ಏನ್ ಗುಡ್ಗಾಡ್ದಾಗ ಐತೋ ಸುಡ್ಗಾಡ್ದಾಗ ಐತೋ ನೋಡ್ರು.
ಅಪ್ಪಿ ನೀ ಬಾ ಮಾತಾಡ್ಬೇಡ.
ಬರ್ರಿ ಅಣ್ಣ, ಇದನ್ರಿ ಮನಿ. ಇಲ್ಲಿ ನೋಡ್ರಿ ಅಣ್ಣ, ಇದು ಏನು ಕಲ್ಲಪ್ಪ ಹೆಂಗೆ ಅನ್ರಿ
ಹಾ ನಿಮ್ಗೆ ಹೇಳಿಲ್ಲ ನಾ ಆಗ ಈಗ ತಯಾರು ಮಾಡತ್ತಾರ ಹೊಸ ರೂಮ್ ಮಾಲಕ್ರ ನಿಮ್ಗೆ ಹೊಸ ಕಾಂಟ್ಯಾಕ್ಟ್
ಅಣ್ಣ. ಇಲ್ಲಿ ನೋಡ್ರಿ, ಥಂಡಿ ಬೇರೆ ಭಾಳ ಐತಿ ನೋಡ್ರಿ, ಎಲ್ಲ ಓಪನ್ ಅದಾವ್ರಿ ಇವು.
ರಗ್ಗ ಬಿಗ್ಗ ಚಾಪಿ ಪಿಪಿ ಅದಾವಲ್ರಿ.
ಅಪ್ಪಿ ಇಲ್ಲ ಈ ಕಡೆ ಮುಕ್ಕುತ್ ಬಜಾರ ಸಣ್ಣ ಮಗ ಇದ್ ನಂಗ ನನ್ಗೆ ಹೆಸರು ನಿನಗೆ ರಗ್ಗ ಚಾಪಿ ಬೆಡ್ಡ ಮಂಚ ಎಲ್ಲ ತಂದು ಕೊಡಕ್ ನಾ ನಿಮ್ಮ ಮನ್ಯಾ ನಾವು ಹಳ್ಯಾನೋ ಏ ನಿಮ್ಮ ಅಪ್ಪನೋ?
ರೊಕ್ಕ ಕೊಡ್ರಿ ಹಗ್ಗ ಸೇದ್ರಿ.
ಏ ಮಕ್ಕೋದಿಲ್ಲ ಐತ್ರಿ. ಓ
ಅಣ್ಣ, ಮತ್ತೆ ಈಗೆಲ್ಲ ರೂಮ್ದ ವ್ಯವಸ್ಥೆ ಆತ್ರಿ, ಮತ್ತೆ ಊಟದ ಏನು ವ್ಯವಸ್ಥೆ ಇಲ್ಲನ್ರಿ ನಾ?
ನಿಂಗಪ್ಪಿ ಮೊದ್ಲ ಹೇಳಿಲ್ಲ ನಾನು, ಇಲ್ಲಿ ಮ- ಕೆಟ್ಟ ಮಡ್ಡಿ ಸುಡುಗಾಡ ಐತಿತ್ತ. ನೀ ಮತ್ತೆ ಹೋಗಿ
ಈ ಊಟದ ವ್ಯವಸ್ಥೆ ಹೆಂಗ್ರಿ ಇನ್ನ?
ಊಟ ಜನ ಹರ್ಯಾಂತಕ ಬಾಯ ಬಾಯ ಬಳಕು ಮಕ್ಕೊಂಡು ಬಾ ಎಲ್ಲಿ ಅಣ್ಣ
ಏ ಹಂಗ
ಅಣ್ಣ, ಮತ್ತೆ ಮಕ್ಕಳ ಜಾಗ ತೋರಿಸ್ರಿ ಮತ್ತೆ ನಾವು.
ಮಕ್ಕೊಂಡು.
ಇದು ಯಾರು ಎಡಕತ್ತಕ ನಿಮಗೆ ಗುದ್ಲಿ ಸಣ್ಕಿಲೆ ಹಡ್ಡದ ತೋರಿಸಿ ನಾನು ಇಲ್ಲೇ ಬರ್ಕೊಂಡು ಹೊಟ್ಟೆಲಿ.
ಅಣ್ಣ, ಹಂಗ ಹಂಗಾತ್ರಿ, ಎಲ್ಲ ಹಡಿ ಹಂಗ ಇರ್ತದೆ ನೋಡು ಬರ್ರಿ, ಜಾಗ ಹೆಂಗೈತ್ರಿ ಹೆಂಗಿಲ್ಲ.
ಇಲ್ಲೇ ಬೆಡ್ ಹಾಕಿದಪ್ಪಿ ಪರ್ಸಿ ಇಲ್ಲೇ ಮಾಡ್ಕೊಂಡು.
ಏ, ಇಲ್ಲಿ ಇದೇ ಬೆಡ್ದಾಗ ಇದೇ ಬೆಡ್ದಾಗ ಹಾಕಿ ಮಕ್ಕಳು.
ಹಾಸಿಗೆ ಅದಾವ ನೋಡ್ರಿ ಇಲ್ಲೇ.
ಏ, ಏನು
ಹಾಸಿಗ್ರೀವ ನಮ್ಮಲ್ಲಿ ಏನ್ ಮಾಡತ್ತೋ ನಿಮ್.
ಅಣ್ಣ, ಮತ್ತೆ ಬರೀ ಕೆಮ್ಮದು ಮಾಡ್ತೀರಿ ನೀವು, ಏನು ಹಿಂಗ್ಯಾಕೆ ಹೆಂಗೆ ಕೆಮ್ತೀರಿ?
ಅವ್ರಿ ಯಾವ್ದ್ರಿ?
ನಮ್ದೊಂದ ರೋಗ ಐತ್ರಿ. ಏ, ಏ.
ಏ ರಮ್ಯಾ, ಏನು ಬೆಳಗ್ಗೆ ಯಾರು ಗೊತ್ತು ಇಲ್ಲ. ನಾ ಇರುದಿಲ್ಲ ಇಲ್ಲಿ.
ಏ, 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 ಅಣ್ಣ ಏನತ್ರಿ?
ನಾ ಹೊಟ್ಟೆ ಇರುದಿಲ್ಲ.
ಅಣ್ಣ ಏನತ್ರಿ?
ನಾ ಮನಿಗೆ ಹೋಗ್ತೇವೆ.
ಅಣ್ಣ ಏನತ್ರಿ?
ದೆವ್ವ ಐತೆ ಅಲ್ಲಿ.
ಈಗ ಹೊಟ್ಟೆ ಎಲ್ಲ ಮಾಡ್ಕೋದು ವ್ಯವಸ್ಥೆ. ಏ ಮಾಲಕಿನದು.
ಏ ಅವ್ರು ಸಂಡಾಸ್ ಮಂದಿರ ಬಿಡುವಪ್ಪ, ನೀವು ಮಕ್ಕಳು ಬಾ.
ಏ, ಇದು ಏನು ಮಾಡ್ಕೋತು? ಇಲ್ಲಿ ಏನೋ ಆಯ್ತು. ಒಮ್ಮೆ ಹಿಂದಿನ ಒಂದು ಪಾಸ್ ಆಯ್ತು, ಒಮ್ಮೆ ಮುಂದಿನ ಒಂದು ಪಾಸ್ ಆಯ್ತು.
ಏ ನಿನ್ನ ಪ್ರೇಮಿ ಅದ, ನೀ ದಾರು ಜರ ಕುಡಿ ಅಂತ ಅಷ್ಟು ಕುಡಿದ್ರ ಅಂತ ಹಂಗ ಕಾದು ಮಕ್ಕಳು ಬಾ.
ಮಾಲಕ್ ಮನಿಗೆ ತೋಡಿ ರೂಮು ಬೇಡ, ಏನು ಬೇಡ, ನಾವು ನಮ್ಮ ಮನೆಗೆ ಹೋಗ್ಬಿಟ್ನು.
ಏ ಮನಿಗ್ ಮನಿಗೆ ಮನಿಗೆ ಇನ್ಕೆ ದಾರ್ದೇವ್ ಬರ್ತದೆ.
ಅಲ್ಲ, ದೆವ್ವ ಐತ ಇಲ್ಲಿ, ದೆವ್ವ ಐತಿಲ್ಲ.
ಏ, ಬಂತು.
ನಂಗೇನಾಗುದಿಲ್ಲ.
ಅದು ಇದು ಹೆಂಗ್ರ ಮಾಡ್ಕೊಳ್ಳೋಣ? ಹಿಂಗೆ ಚೀನಾ ನೋಡ್ರೆ ಚೀಸ್ ಬಿ ತೋತದ ಇವು.
ನಿನಗೆ ಹೇಳತ್ತೀನಿಲ್ಲ ಅಲ್ಲೇ ಬ್ಯಾಡತ್ತ ಅವನ.
ಏ, ಅವ್ನು ಬರ್ತಾನೆ ಬಿಡು, ಇಷ್ಟು ಬರ್ತಾನೆ ನಾನು.
ಲುಂಗಿ ಸುತ್ತಿ ಚಡಿ ಅಂಗಿ ಸುತ್ತಿ ಮಲ್ಕೊ.
ಏ, ಏನು ತಂದು ಹನ್ನೆರಡು ರೂಪಾಯಿ ಅದಕ್ಕೆ ನೀರೇ ಬಿದ್ದು ಅನ್ಸದು.
ಏ, ದೆವ್ವ!
ಏ ಬರ್ರು ಏನಾದ್ರು, ಏ ಬಿಡು, ಏ ಬರ್ರು ಏನಾದ್ರು.
ಇವತ್ತು ಬಿಡಂಗಿಲ್ಲ.
ಇದು ಈ ವಿಡಿಯೋ ನಿಮ್ಮ ಮನರಂಜನೆಗೋಸ್ಕರ ಮಾತ್ರ. ಪ್ಲೀಸ್ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಹಾಗೆ ಇದೇ ಥರ ವಿಡಿಯೋಗಳು ಬರ್ತಾ ಇರ್ತವೆ.